ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಹೊಸಕೋಟೆ ತಾಲೂಕು ಕಚೇರಿಯಲ್ಲಿ ಒಬ್ಬ ಭ್ರಷ್ಟ FDA ಅಧಿಕಾರಿ ವಿರುದ್ಧ ಓಂಕಾರ ಸೇವಾ ಟ್ರಸ್ಟ್ ಹಾಗೂ ಬಹುಜನ ಭೀಮರಾವ್ ಸೇನೆ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಅನೇಕ ವರ್ಷಗಳಿಂದ ಅನೇಕ ರೈತರಿಗೆ ಸರ್ಕಾರಿ ದಾಖಲಾತಿ ನೀಡುತ್ತೇನೆಂದು ಹೇಳಿ ಸರಿಸುಮಾರು 28 ಲಕ್ಷ ದೋಚಿ ಯಾವುದೇ ಕೆಲಸ ಮಾಡಿರುವುದಿಲ್ಲ. 9 ಜನ ರೈತರಿಗೆ ಮೋಸ ಮಾಡಿ ಹಾಗೂ ಅವಾಚ್ಯ ಶಬ್ದಗಳಿಂದ ಬೈದು ಅವಮಾನಿಸಿ ನೀಚ ಕೃತ್ಯ ಎಸಗಿದ್ದಾನೆ.
ಕೆಲವರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ಲಿ ರೀ. ಅಣ್ಣ, ಇನ್ನು ಸ್ವಲ್ಪ ನಡ್ರಿ ಹತ್ರಕ್ಕ, ಸ್ವಲ್ಪ ಸೈಡ್ ಬಿಡ್ರಿ.
ಕಾಪಿ ಹಾಕ್ಕೊಟ್ಟಿದ್ದಾನೆ, ಕಾಪಿ ಹಾಕ್ಕೊಟ್ಟಿದ್ದಾನೆ, ಕೊಡ್ತೀನಿ ಅಂತ ಇವಾಗ ನೀವು ಮೊನ್ನೆ ಕೇಳಿದ್ರಲ್ಲ ಹೊಸದಾಗಿ ಬೇಕಂತ, ಅವಾಗ ಕೇಳಕ್ ಹೋದ್ರೆ ಕೊಡ್ತೀನಿ ಅಂತ, ಕೊಡ್ತೀನಿ ಅಂತ ಕೊಡ್ತಾರೆ. ಮೊನ್ನೆ ಮಾತ್ರ ಕೊಡ್ತಾರೆ, ಇದೊಂದು ಮಾತ್ರ ಕೊಡ್ತಾರೆ.
ಇಶ್ಯೂ
ಹಾಂ, ಕೊಡ್ತಾರೆ.
ರೆಸಲ್ಯೂಷನ್ ಕೊಟ್ಟಿಲ್ವಾ?
ಕೊಟ್ಟಿಲ್ಲ, ಇವಾಗ ಕೊಟ್ಟಿಲ್ಲ, ಅವಾಗ ತಗೊಂಡಿದ್ದೆ ಇದೆ.
ಹ್ಮ್ ಹ್ಮ್ 2000 ತಗೊಂಡಿದ್ದೀರಾ?
ಇವಾಗ ಫೈಲು. ಹ್ಞೂ,
2000 ಇಸ್ವಿ ತಗೊಂಡಿದ್ದೀರಾ?
2006ಕ್ಕ.
ಯಾರಾ?
ಹೌದು, 2006ಕ್ಕ ತಗೊಂಡಿದ್ದೆ.
ಓಕೆ, ತಗೊಂಡಿದ್ದೀರಾ? ಹ್ಮ್
ಆಮೇಲೆ ಈಗ ಇನ್ಶೂರೆನ್ಸ್ ಒಂದು ಮಾತ್ರ ಮಗಿಯೋನೆ, ಅದು ಸಾಹೇಬ್ರ ಹತ್ರ ಬುಕ್ ಸರಿ ಇಲ್ಲ ಅಂದರೆ ಅದು ಇಲ್ಲ, ಅದು ಏನೋ ಮಾಡೋದು
ಹ್ಮ್ ಹ್ಮ್ ಇಶ್ಯೂಸ್ ಎಲ್ಲ ಇರ್ಬೇಕಮ್ಮ.
ಸರ್. ಈ 30 ಪೇಜ ಇಲ್ಲ ಅಂತ ನೋಡಿ ಸರ್ ಬುಕ್ಕಲ್ಲಿ.
ಯಾವುದು 93?
ಅಲ್ಲ ಸರ್, 2003ದು.
ಆಯ್ತು, ನಾನು ವೆರಿಫೈ ಮಾಡಿಸ್ತೀನಿ.
ಸರ್, ಈಗ ಏನ್ ಗೊತ್ತಂದ್ರೆ ಸರ್, ಈಗ ಡಾಕ್ಯುಮೆಂಟ್ಸ್ ಕೇಳಿದ್ರೆ ಡಾಕ್ಯುಮೆಂಟ್ಸ್
ಅಲ್ಲ, ಇವ್ರು ದಿನ ಬರ್ತಿದ್ರಲ್ಲ, ನನ್ನ ಗಮನ ತರಬೇಕಲ್ಲ.
ಅದೇನಾಗಿದೆ
ಹೇಳಿದೆ ನಿಮಗೆ 2 ಸಾರಿ.
ಅದು ಯಾವಾಗ ಹೇಳಿದ್ದೀರಾ? ಒಂದು ಮೊನ್ನೆ ಬಂದಿದ್ದೀರಿ, ಯಾವ್ದೋ ಕಾಪಿ ನೋಡಿ ಇಶ್ಯೂ ಇಶ್ಯೂ ಕೇಳಿದ್ರೆ ಸೈನ್ ಹಾಕೊಟ್ಟಿದ್ದೀನಿ.
ಸರ್? ಅದೇನಾಗಿದೆ ಅಂದರೆ, ಅಲ್ಲ, ಅದೇನಾಗಿದೆ ಅಂದರೆ ಇವರು ತಮ್ಮ ಹತ್ರ ಹೇಳೋದಕ್ಕೆ ಅವರು ಸ್ವಲ್ಪ ಇವರಿಗೆ ಭಯ ಇಕ್ಸ್ಬಿಟ್ಟಿದ್ದಾರೆ.
ಹೌದಾ? ಓಕೆ ಸರ್. ಹಾಂ
ಏನಂತ ಭಯ ಇಕ್ಸ್ಬಿಟ್ಟಿದ್ದಾರೆ?
ಯಾರ ಹತ್ರನೂ ಹೇಳ್ಬಾರ್ದು, ಆಫೀಸಿಗೆ ಬಂದು ಮಾತಾಡಂಗಿಲ್ಲ.
ಬೇರೆಯವ್ರ ಹತ್ರ ಇರಿ ಸರ್, ಬೇರೆಯವ್ರ ಹತ್ರ ಯಾರಾದರೂ ಹೇಳಿದ್ರೆ ಇಡೀ ದಾಖಲೆನೇ ನಿಮ್ಮದು ಒಂದು ಪೇಪರಿಂದ ಮಾಡ್ಕೊಡ್ತೀನಿ ಅಂತೇಳಿ ಒಂದು ಭಯ ಇಕ್ಸ್ಬಿಟ್ಟು ಇವ್ರ ಹತ್ರ ಸ್ವಲ್ಪ
ಹ್ಞೂ ಹ್ಞೂ
ಸ್ವಲ್ಪ ಏನ್ ಸರ್, ಜಾಸ್ತಿನೇ ತಗೊಂಡು.
ಬಿಡಿ ಅದು.
ಅಲ್ಲಲ್ಲ ಹೇಳೋದು, ಲಕ್ಷಾಂತರ ರೂಪಾಯಿ ದುಡ್ಡು ಕೇಳಿದ್ದಾರೆ.
ಹ್ಞೂ ಹ್ಞೂ ಅದು ಬಿಡಿ, ನಮ್ಗೆ ಗೊತ್ತಿಲ್ಲ ಬಿಡಿ.
ಅದು ಅದು
ಅದು ಅವ್ರು ಕೊಟ್ಟಿರೋದು ಇದು ಕೊಟ್ಟಿರೋದು ಗೊತ್ತಿಲ್ಲ, ನಮ್ಗೆ ಸಂಬಂಧಪಟ್ಟಿಲ್ಲ
ನಾನೇನು
ಅಲ್ಲಲ್ಲ ಇರೋದು.
ಬಿಡಿ ಅದು.
ಆ ಥರ ಭಯ ಇಕ್ಸೋದಕ್ಕೆ ಭಯ ಬಿದ್ದಿರೋದ್ರಿಂದ ಪಾಪ ನಿಮ್ಮ ಹತ್ರ ಹೇಳಲಿಲ್ಲ ಅಷ್ಟೇ ಅವರು.
ಆಯ್ತು. ಹ್ಞೂ
ಇವತ್ತು ಅವರು ರಿಟೈರ್ಡ್ ಆಗ್ತಿರೋದು ವಿಷಯ ಗೊತ್ತಾದ್ಮೇಲೆ ನಮ್ಮ ಹತ್ರ ಬಂದಿದೆ.
ಹಾಂ ಹಾಂ ಹಾಂ
ಇವಾಗ ನಾವು ಪೇಪರು ಕೊಡಲ್ಲ, ಏನು ಕೊಡಲ್ಲ.
ಕಲ್ಸ್ಕೊಡ್ತೀನಿ ಬಿಡಿ, ನಾನು ವೆರಿಫೈ ಮಾಡಿಸ್ಕೊಡ್ತೀನಿ, ಮಾಡ್ಕೊಡ್ತೀನಿ, ಗೊತ್ತಿದೆ.
ತಹಸೀಲ್ದಾರ್ ಹತ್ರ ಸರ್ ಹತ್ರ ಮಾತಾಡ್ತೀವಿ ಸರ್ ನಾವು.
ನಮಗೆ ತಂದಿದ್ರೆ ಮಾಡ್ಕೊಡ್ತೀವಿ ನಾವು ಆಗಲೇ. ಸೊ ಈಗ ವಿಳಂಬ ಆಗಿರೋದ್ರಿಂದ ಮಾಡ್ಕೊಡ್ತೀವಿ,
ಎಲ್ಲ ಬಡವರೇ ಸರ್, ಎಲ್ಲ ರೈತರೇ.
ಮಾಡ್ಕೊಡ್ತೀನಮ್ಮ, ಮಾಡಿಸ್ಕೊಡ್ತೀವಿ. ದಾಖಲೆ ಎಲ್ಲ ಕೊಟ್ಟಿದ್ದೀವಲ್ಲ, ಇಲ್ಲಿ ನೋಡ್ಕೊಂಡು ಮಾಡ್ಕೊಡ್ತೀನಿ.
Thank you.
Muniyappa sir.
Madam, Mahalakshmi madam, Venkatash sir bike ಕೊಡ್ಸಿ.